ಆರೋಹಿ ರಕ್ತವನ್ನು ನೇರವಾಗಿ ರಾಮ್ಗೆ ಏರಿಸ್ತಿರ್ತಾರೆ. ಆರೋಹಿ ಕಣ್ಣು ಮುಚ್ಚಿ ಮಲಗಿರ್ತಾಳೆ. ಸುಮೇಧ್ ತನ್ನ ರಹಸ್ಯ ಬಂಗ್ಲೆಯಲ್ಲಿರೋ ಅಂಡರ್ಗ್ರೌಂಡ್ ಒಳಗೆ ದೊಡ್ಡ ಸೋಫಾದಲ್ಲಿ ಕೂತು ವೈನ್ ಕುಡಿತಾ ಇರ್ತಾನೆ. ಅವನ ಮುಖದಲ್ಲಿ ಯಾವುದೇ ಭಾವನೆಗಳಿಲ್ಲ. ಅವನ ಮನಸ್ಸಿನಲ್ಲಿ ಏನು ನಡೀತಿದೆ ಅಂತ ಅವನನ್ನು ಬಿಟ್ಟರೆ ಬೇರೆ ಯಾರೂ ಅಂದಾಜು ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಷ್ಟರಲ್ಲಿ ಚೋಟು ಅಲ್ಲಿಗೆ ಬರ್ತಾನೆ. ಬಾಸ್ ಅವರಿಂದ ಕರೆ ಬಂತು, ಇವತ್ತು ಡೀಲಿಂಗ್ ನಿಂತಿದ್ದಕ್ಕೆ ತುಂಬ ಕೋಪದಿಂದ ಮಾತಾಡ್ತಿದ್ದಾರೆ ಅಂತಾನೆ. ಚೋಟು ಕಡೆ ನೋಡಿ, ಈ ಸುಮೇಧ್ ಹತ್ರ ಅಹಂಕಾರ ತೋರಿಸೋಷ್ಟು ಮಟ್ಟಕ್ಕೆ ಯಾರೂ ಬೆಳೆದಿಲ್ಲ, ಹಾಗಾಗಿ ಅವನನ್ನು ಕೇವಲ ಮುಗಿಸ್ಬಿಡು, ಮತ್ತು ನಿಂಗೆ ಚೆನ್ನಾಗಿ ಗೊತ್ತು ಇದೆಲ್ಲ ಹೇಗೆ ಮಾಡಬೇಕಂತ ಅಂತ ವೈನ್ ಕುಡಿತಾ ಚೋಟು ಕಡೆ ನೋಡ್ತಾನೆ. ಸರಿ ಬಾಸ್, ಮತ್ತು ಅದಕ್ಕೆ ಈಗ ಆಸ್ಪತ್ರೆಯಲ್ಲಿದ್ದಾರೆ, ಅಷ್ಟೇ ಅಲ್ಲದೆ ರಾಮ್ ಕೂಡ ರಕ್ತ ನೀಡ್ತಿದ್ದಾರೆ. ಆ ಮಾತು ಕೇಳಿ ಗಟ್ಟಿಯಾಗಿ ಕಣ್ಣು ಮುಚ್ಕೊಳ್ತಾನೆ ಸುಮೇಧ್. ಕಣ್ ತೆರೆದು ವೈನ್ ಕುಡಿಯುತ್ತಾ ಮುಂದೆ, ರಾಮ್ಗೆ ತುಂಬ ರಕ್ತ ನಷ್ಟ ಆಗಿದೆ, ಈಗ ಅವನಿನ್ನೂ ಪ್ರಜ್ಞೆಗೆ ಬಂದಿಲ್ಲ ಅಂತ ಸುಮೇಧ್ ಕಡೆ ನೋಡಿ, ನಾನು ನಿಮ್ಮಲ್ಲಿ ಒಂದು ವಿಷಯ ಕೇಳ್ಬೋದೆ ಅಂತಾನೆ. ಕೇಳು. ಅದಕ್ಕೆ ಫ್ಯಾಕ್ಟರಿವರೆಗೆ ಯಾಕೆ ಹೋಗೋದಕ್ಕೆ ಬಿಟ್ರಿ? ನಿಮಗೆ ಗೊತ್ತು ತಾನೇ ಅದಕ್ಕೆ ಹೇಗಾದರೂ ಡೀಲಿಂಗ್ ನಿಲ್ಲಿಸ್ತಾರೆ ಅಂತ, ಆದರೂ ಯಾಕೆ ಸುಮ್ಮನಿದ್ರಿ? ಅವಳು ತಡೆಯಲು ಪ್ರಯತ್ನಿಸ್ತಾಳೆ ಅಂತ ನನಗೆ ಗೊತ್ತು, ಅವಳನ್ನ ತಡಿಬೇಕಂತ ನಾನು ಕೂಡ ಅಂದ್ಕೊಂಡಿದ್ದೆ, ಆದರೆ ಅಲ್ಲಿ ಅವಳು ಒಬ್ಬಳೇ ಇರಲಿಲ್ಲ, ಅವಳ ಜೊತೆ ಇನ್ನೊಬ್ಬರು ಕೂಡ ಇದ್ದರು ಅಂತಾನೆ. ನೀವು ಹೇಳಿದ ಅರ್ಥ ಆಗಲಿಲ್ಲ. ಕ್ರೂರ ನಗುವಿನೊಂದಿಗೆ ಚೋಟು ಕಡೆ ನೋಡಿ, ಆರೋಹಿ ಜೊತೆ ಇನ್ನೊಬ್ಬರು ಕೂಡ ಇದ್ದರು ಮತ್ತು ಅವರು ನನ್ನ ಜೊತೆ ಕಣ್ಣ ಮುಚ್ಚಾಲೆ ಆಟ ಆಡ್ತಿದ್ದಾರೆ, ಆದರೆ ಪ್ರತಿ ಆಟದಲ್ಲೂ ನಾನೇ ರಾಜ ಅಂತ ಅವ್ರಿಗೆ ತಿಳಿಯೋದು. ಸರಿ, ನೀನು ಹೆಚ್ಚು ತಿಳ್ಕೊಳ್ಳೋದಕ್ಕೆ ಪ್ರಯತ್ನಿಸಬೇಡ. ಸರಿ ಬಾಸ್, ಆದರೆ ಫ್ಯಾಕ್ಟರಿಯಿಂದ ಅವ್ರು ತಪ್ಪಿಸ್ಕೊಂಡಿದ್ದಾರೆ, ಈಗ ಹೇಗೆ? ಆರೋಹಿಗೆ ಸ್ವಲ್ಪವೂ ಕಲ್ಪನೆ ಇಲ್ಲ ತಾನೇನು ಮಾಡಿದಾಳೆ ಅಂತ. ಈಗೆಲ್ಲ ಸಮಸ್ಯೆಗಳನ್ನ ಸರಿಯಾಗಿ ಜೋಡಿಸ್ಕೊಳ್ಬೇಕು ಅಂತ ಗಾಢವಾಗಿ ಏನೋ ಯೋಚಿಸ್ತಾನೆ. ರಕ್ತ ಕೊಟ್ಟ ನಂತರ ತುಂಬ ಸುಸ್ತಾದಂತ ಅನ್ಸುತ್ತೆ ಆರೋಹಿಗೆ, ಕಣ್ಣು ಕೂಡ ಸುತ್ತುತ್ತೆ. ಆರೋಹಿ, ನಿನ್ನ ಮನೆಗೆ ಹೋಗು, ನಂಗೆ ವಿಶ್ರಾಂತಿ ತುಂಬ ಅಗತ್ಯ ಅಂತಾರೆ ಕಬೀರ್. ರಾಮ್ಗೆ ಪ್ರಜ್ಞೆ ಬರೋವರೆಗೆ ನಾನು ಎಲ್ಲಿಗೂ ಹೋಗಲ್ಲ ಅಂತ ಹೇಳ್ತಾಳೆ. ಆರೋಹಿ, ನೀನು ಹೋಗು, ರಾಮ್ಗೆ ಬೆಳಿಗ್ಗೆಯೊಳಗೆ ಪ್ರಜ್ಞೆ ಬರುತ್ತೆ, ಹೀಗೆ ನಿಂಗೆ ವಿಶ್ರಾಂತಿ ತುಂಬ ಅಗತ್ಯ. ಜೋರಾಗಿ ಉಸಿರು ಬಿಟ್ಟು ಸರಿ, ರಾಮ್ಗೆ ಪ್ರಜ್ಞೆ ಬಂದ ಕೂಡಲೇ ನಂಗೆ ತಿಳಿಸು ಅಂತ ಆಸ್ಪತ್ರೆಯಿಂದ ಹೊರಗೆ ಹೋಗ್ತಾಳೆ. ಹೊರಗಡೆ ಅವಳಿಗಾಗಿ ಕಾರ್ ಕಾಯ್ತಿರುತ್ತೆ. ಆ ಕಾರ್ ಯಾರದ್ದು ಅಂತ ಅವಳಿಗೆ ಚೆನ್ನಾಗಿ ಗೊತ್ತು ಮತ್ತು ಸುಮೇಧ್ಗೆ ತಾನು ಆಸ್ಪತ್ರೆಯಲ್ಲಿರೋ ವಿಷಯ ಕೂಡ ಗೊತ್ತು. ಅದಕ್ಕೆ ಇನ್ನೇನು ಯೋಚಿಸದೆ ಕಾರಿನ ಹತ್ರ ಹೋಗ್ತಾಳೆ. ಡ್ರೈವರ್ ಆರೋಹಿಯನ್ನು ನೋಡಿದ ಕೂಡಲೇ ಗೌರವ ಸಲ್ಲಿಸಿ ಕಾರಿನ ಬಾಗಿಲು ತೆರೀತಾನೆ. ಕಾರಿನೊಳಗೆ ಕೂತು ತಲೆ ಹಿಂದಕ್ಕೆ ಹಾಕಿ ಕಣ್ಣು ಮುಚ್ಕೊಳ್ತಾಳೆ ಆರೋಹಿ. ಗಂಟೆ ನಂತರ ಅರಮನೆ ಹತ್ರ ಕಾರ್ ನಿಂತಿದ್ದ ಕಾರ್ನಿಂದ ಕೆಳಗಿಳಿದು ಒಳಗೆ ಹೋಗ್ತಾಳೆ. ಅಷ್ಟರಲ್ಲಿ ರಾತ್ರಿ 12 ಆಗಿದ್ರಿಂದ ಎಲ್ಲವೂ ಶಾಂತವಾಗಿರುತ್ತೆ. ಸುತ್ತಲೂ ನೋಡಿ ಲಿಫ್ಟ್ ಒಳಗೆ ಹೋಗಿ ತನ್ನ ಮಹಡಿಯ ಬಟನ್ ಒತ್ತಿ ಮಹಡಿ ಬಂದ ಕೂಡಲೇ ತನ್ನ ಕೋಣೆಗೆ ಹೊರಡ್ತಾಳೆ ಆರೋಹಿ. ಕೋಣೆಯಲ್ಲಿ ದೀಪಗಳನ್ನೆಲ್ಲ ಆಫ್ ಮಾಡಲಾಗಿರುತ್ತೆ. ದೀಪಗಳನ್ನ ಹಚ್ಚಿ ಜಾಕೆಟ್ ತೆಗೆದು ಪಕ್ಕಕ್ಕಿಟ್ಟು ಹೇರ್ ಬ್ಯಾಂಡ್ ತೆಗೆದು ಕೂದಲನ್ನ ಸಡಿಲಗೊಳಿಸ್ತಾಳೆ ಆರೋಹಿ. ಅಷ್ಟರಲ್ಲೇ ಹಿಂದಿನಿಂದ welcome baby ಅಂತ ಸುಮೇಧ್ ಹೇಳಿದ್ದಕ್ಕೆ ಹಿಂದಕ್ಕೆ ತಿರುಗಿ ಅವನ ಕಡೆ ನೋಡ್ತಾಳೆ. ಕೋಣೆಯಲ್ಲಿರೋ ಸೋಫಾದಲ್ಲಿ ಕೂತು ಅವಳನ್ನೇ ನೋಡ್ತಾ ಇರ್ತಾನೆ ಸುಮೇಧ್. ನೀನಿಲ್ಲಿ? ಸೋಫಾದಿಂದ ಎದ್ದು ಅವಳ ಕಡೆ ಹೆಜ್ಜೆ ಹಾಕ್ತಾ, ನಮ್ಮ ಮಲಗೋ ಕೋಣೆಯಲ್ಲಿ ನೀನು ನಾನು ಮಾತ್ರ ಇರಬೇಕು, ಇನ್ಯಾರೂ ಇರಬಾರ್ದು ಬೇಬಿ ಅಂತ ಅವಳ ಕೈ ಹಿಡಿದು ಹಾಸಿಗೆ ಮೇಲೆ ಕೂರಿಸ್ತಾನೆ. ಏನೂ ಮಾತನಾಡದೆ ಅವನನ್ನೇ ನೋಡ್ತಿರ್ತಾಳೆ ಆರೋಹಿ.
ಕಪಾಟ್ನಲ್ಲಿದ್ದ ಪ್ರಥಮ ಚಿಕಿತ್ಸಾ ಪೆಟ್ಟಿಗೆ ತೆಗೆದು ಅದರಿಂದ ಆಯಿಂಟ್ಮೆಂಟ್ ತೆಗೆದು ಆರೋಹಿಯ ಹೆಗಲ ಮೇಲೆ ಹಚ್ತಾನೆ. ಫ್ಯಾಕ್ಟರಿಯಲ್ಲಿ ಆರೋಹಿನ ಗಟ್ಟಿಯಾಗಿ ಅಪ್ಕೊಂಡಿದ್ದರಿಂದ ಹೆಗಲತ್ರ ಕೆಂಪಗಾಗಿರುತ್ತೆ. ಅವನ ಕಡೆ ನೋಡ್ತಾ, ನನಗೆ ನೋವನ್ನು ನೀನೇ ಕೊಟ್ಟೆ, ಈಗ ನೀನೇ ಮುಲಾಮ್ ಕೂಡ ಹಚ್ತಿದೀಯಾ, ಹಾಗಿರುವಾಗ ನೋವು ಕೊಡೋದು ಯಾಕೆ? ಅವಳ ಕಣ್ಣುಗಳಲ್ಲಿ ನೋಡ್ತಾ, ನನ್ನ ಈ ರೀತಿಯ ಮುಖ ಕೇವಲ ನಿನಗೋಸ್ಕರ ಬೇಬಿ, ಯಾಕಂದರೆ ನಿನಗೆ ನೋವು ಕೊಡಬೇಕಂತ ಆ ನೋವು ಕಡಿಮೆ ಮಾಡಬೇಕೆಂದ್ರೂ ಕೇವಲ ನಾನು ಮಾತ್ರ ಮಾಡಬೇಕು. ಒಬ್ಬರ ಕಣ್ಣಲ್ಲೊಬ್ಬರು ಹಾಗೆ ನೋಡ್ತಾ ನಿಂತು ಬಿಡ್ತಾರೆ. ಆ ನಂತರ ಮುಲಾಮ್ ಹಚ್ಚಿ ಆ ಕೋಣಿಂದ ಹೊರಗೆ ಹೋಗ್ಬಿಡ್ತಾನೆ ಸುಮೇಧ್. ಜೋರಾಗಿ ಉಸಿರು ಬಿಟ್ಟು ವಾಶ್ರೂಮ್ಗೆ ಹೋಗಿ ಬಟ್ಟೆ ಬದಲಾಯಿಸ್ಕೊಂಡು ಹೊರಗೆ ಬಂದು ಹಾಸಿಗೆ ಮೇಲೆ ಮಲಗ್ತಾಳೆ. ಅಷ್ಟಲ್ಲೇ ಟೇಬಲ್ ಮೇಲೆ ಇರೋ ಊಟದ ತಟ್ಟೆ ನೋಡಿ ಎದುರಿಗಿರೋ ಸುಮೇಧ್ ಕಡೆ ನೋಡ್ತಾಳೆ. ಅವನು ತನ್ನ ಮೊಬೈಲ್ನಲ್ಲಿ ಗೇಮ್ ಆಡ್ತಿರ್ತಾನೆ. ಈ ಊಟ ಯಾರಿಗಾಗಿ? ನಿನಗಾಗಿ ಬೇಬಿ. ನೀನು ರಕ್ತ ನೀಡಿದ್ಯಾ, ಹಾಗಾಗಿ ನಿಂಗೆ ಶಕ್ತಿ ಬೇಕು. ಇದು ನನ್ನ ಮೇಲಿರೋ ಕಾಳಜಿಯಾ? ಅವಳತ್ರ ಬಂದು ಇರ್ಬೋದು, ನಾನು ನಿನ್ನ ಬಗ್ಗೆ ಕಾಳಜಿ ವಹಿಸ್ತೀನಿ ಬೇಬಿ ಅಂತ ಅವಳ ತುಟಿಗಳನ್ನ ಸವರ್ತಾನೆ. ಸುಮೇಧ್ ಹಾಗೆ ಮಾಡ್ತಿದ್ದಂತೆ ದೇಹವೆಲ್ಲ ಒಂದು ಬಾರಿ ಕರೆಂಟ್ ಹರಿದಂತೆ ಭಾಸವಾಗುತ್ತೆ. ಅವಳ ತುಟಿಗಳನ್ನ ಬಿಟ್ಟು ಈಗ ಊಟ ಮಾಡು ಬೇಬಿ ಅಂತ ಮತ್ತೆ ಮೊಬೈಲ್ನಲ್ಲಿ ಗೇಮ್ ಆಡೋದಕ್ಕೆ ಶುರು ಮಾಡ್ತಾನೆ. ಅವನ ಕಡೆ ನೋಡಿ ಊಟ ಪೂರ್ತಿ ಮುಗಿಸ್ತಾಳೆ. ಇಲ್ಲ, ನಾನು ಹಾಲು ಕುಡಿಯಲ್ಲ ಅಂತಾಳೆ ಆರೋಹಿ. ಉಫ್ ಬೇಬಿ, ಈಗ ನನ್ನ ಸ್ಟೈಲ್ನಲ್ಲಿ ನಾನು ಈ ಹಾಲು ನಿನಗೆ ಕುಡಿಸ್ಬೇಕಾ ಅಂತ ಅವನ ಮಾತು ಪೂರ್ತಿಯಾಗೋ ಮೊದಲೇ ಗ್ಲಾಸ್ ಹಿಡಿದು ಘಟಘಟ ಅಂತ ಕುಡಿದು ಹಾಸಿಗೆ ಮೇಲೆ ಮಲಗಿ ಪೂರ್ತಿಯಾಗಿ ಹೊದಿಗೆ ಹೊತ್ಕೊಳ್ತಾಳೆ. ಮತ್ತು ನಾಳೆ ನಿನಗಾಗಿ ತುಂಬ ದೊಡ್ಡ ಸರ್ಪ್ರೈಸ್ ಕಾಯ್ತಿದೆ ಬೇಬಿ ಅಂತ ಆರೋಹಿ ಕಡೆ ನೋಡ್ತಿದ್ದಂತೆ ಅವನ ಮುಖದಲ್ಲಿ ಕ್ರೂರ ನಗು ಬಂದು ಸೇರುತ್ತೆ. ಬೆಳಿಗ್ಗೆ ನಿದ್ರೆಯಿಂದ ಎದ್ದ ಆರೋಹಿಗೆ ಸುಮೇಧ್ ಆ ರೂಮ್ನಲ್ಲೆಲ್ಲಿಯೂ ಕಾಣೋದಿಲ್ಲ. ಹಾಸಿಗೆಯಿಂದ ಇಳಿದು ವಾಶ್ರೂಮ್ಗೆ ಹೋಗಿ ಫ್ರೆಶ್ ಆಗಿ ಹೊರಗೆ ಬಂದು ಜೀನ್ಸ್ ಟೀ ಶರ್ಟ್ ಧರಿಸಿ ತನ್ನ ಫೋನ್ ಹಿಡಿದು ಕೆಳಗೆ ಹೋಗ್ತಾಳೆ. ಹಾಲ್ನಲ್ಲಿ ಎಲ್ಲರೂ ಇರ್ತಾರೆ. ಅಲ್ಲಿ ರಿಹಾನನ್ನು ನೋಡಿ ತನ್ನ ಫೋನಲ್ಲಿ ಏನೋ ಸಂದೇಶ ಟೈಪ್ ಮಾಡಿ ಅವನ ಕಡೆ ನೋಡ್ತಾಳೆ. ಫೋನಿಗೆ ಬಂದ ಸಂದೇಶ ನೋಡಿ ಆರೋಹಿ ಕಡೆ ನೋಡ್ತಾನೆ ರಿಹಾನ್. ನೀನು ಯಾವಾಗ ಬಂದೆ? ರಾತ್ರಿಯೆಲ್ಲ ಅಲ್ಲೇ ಇದ್ದರೆ ಇಲ್ಲಿ ಸುಮೇಧ್ಗೆ ಅನುಮಾನ ಬರ್ಬೋದು, ಅದಕ್ಕೆ ಕಬೀರ್ನನ್ನು ಕಳಿಸ್ತಾ ಅಂತ ಸಂದೇಶ ಕಳಿಸ್ತಾನೆ ರಿಹಾನ್. ಸರಿ, ಈಗ ರಾಮ್ಗೆ ಹೇಗಿದೆ? ಅವನಿಗೆ ಪ್ರಜ್ಞೆ ಬಂದಿದೆಯಾ? ಹೌದು, ಪ್ರಜ್ಞೆ ಬಂದಿದೆ, ನಾನೀಗ ಆಸ್ಪತ್ರೆಗೆ ಹೋಗ್ತಿದ್ದೀನಿ ಅಂತ ಸಂದೇಶ ಕಳಿಸ್ತಾನೆ ರಿಹಾನ್. ಜ್ಯೂಸ್ ಕುಡಿದು ಕುರ್ಚಿಯಿಂದ ಎದ್ದು ಸಂದೇಶ ಟೈಪ್ ಮಾಡ್ತಾ, ನಾನು ಕೂಡ ಆಸ್ಪತ್ರೆಗೆ ಹೋಗ್ತಿದ್ದೀನಿ, ಮತ್ತೆ ಸಿಗೋಣ ಬಾಯ್ ಅಂತ ಫೋನ್ ಜೇಬ್ನಲ್ಲಿ ಇಟ್ಕೊಂಡು ಕಾರ್ ಡ್ರೈವ್ ಮಾಡ್ಕೊಂಡು ಆಸ್ಪತ್ರೆಗೆ ಹೊರಡ್ತಾಳೆ ಆರೋಹಿ. ಆರೋಹಿ ಸಂದೇಶ ನೋಡಿ ಪ್ರಿಯಾ ರಿಯಾ ಇಬ್ಬರಿಗೂ ಬಾಯ್ ಹೇಳಿ ತಾನು ಕೂಡ ಹೊರಡ್ತಾನೆ. ಆಸ್ಪತ್ರೆಗೆ ತಲುಪಿ ರಾಮ್ ಇರೋ ಕೋಣೆ ಒಳಗೆ ಹೋಗ್ತಾಳೆ ಆರೋಹಿ. ಅಲ್ಲಿ ಕಬೀರ್ ಕೂಡ ಇದ್ದಿದ್ದರಿಂದ ರಾಮ್ ಹತ್ರ ಹೋಗಿ, ಈಗ ಹೇಗಿದೆ ನಿನಗೆ ಅಂತ ಕೇಳ್ತಾಳೆ. ನನಗೇನಾಗುತ್ತೆ, ಆದರೂ ಇಂಥ ಸಣ್ಣ ಪುಟ್ಟ ಪೆಟ್ಟುಗಳಿಗೆ ನಾನು ಹೆದರಲ್ಲ ಅಂತ ನಗ್ತಾನೆ ರಾಮ್. ಅದಕ್ಕೆ ನಾ ಗುಂಡು ತಗಲಿದ ಕೂಡಲೇ ಕೆಳಗೆ ಬಿದ್ದುಬಿಟ್ಟೆ ಅಂತ ಅಷ್ಟರಲ್ಲೇ ಬಂದ ರಿಹಾನ್ ಹೇಳಿದ್ದಕ್ಕೆ ಗುರಾಯಿಸಿ ಅವನ ಕಡೆ ನೋಡಿ, ಹಠಾತ್ತನೆ ಗುಂಡು ಬಂದು ತಗಲಿದ್ರೆ ಶಾಕ್ ಆಗೋದಿಲ್ವಾ, ಸ್ವಲ್ಪ ಜಾಸ್ತಿ ಶಾಕ್ ಆದಂತಿದೆ ಅಂತ ನಗ್ತಾನೆ. ಅವರಿಬ್ಬರು ಹಾಗೆ ಕಿತ್ತಾಡ್ತಿರೋದಕ್ಕೆ ನಿಲ್ಲಿಸ್ತೀರಾ ಇನ್ನು ನೀವಿಬ್ಬರು ಜಗಳ ಅಂತ ಕೋಪದಿಂದ ಹೇಳ್ತಾಳೆ ಆರೋಹಿ. ತುಂಬ ಅಮಾಯಕವಾಗಿ ಶಾಂತವಾಗಿ ಮುದ್ದಾದ ಮುಖದೊಂದಿಗೆ ಅವಳ ಕಡೆ ನೋಡಿದ್ದಕ್ಕೆ ಜೋರಾಗಿ ನಗ್ತಾಳ ಆರೋಹಿ. ಅಷ್ಟರಲ್ಲಿ ಅವಳ ಫೋನ್ ರಿಂಗ್ ಆಗುತ್ತೆ. ಎತ್ತಿ ಮಾತನಾಡಿದ ಆರೋಹಿ ಮುಖದ ಮೇಲಿನ ನಗು ತಕ್ಷಣ ಮಾಯಾಗಿ ಅದರ ಜಾಗದಲ್ಲಿ ಗಾಬರಿ ಟೆನ್ಷನ್ ಶುರುವಾಗಿ ನಾನು ಬರ್ತಿದ್ದೀನಿ ಅಂತ ಕಾಲ್ ಕಟ್ ಮಾಡಿ ನಂಗೆ ತುಂಬ ಅರ್ಜೆಂಟ್ ಕೆಲಸ ಇದೆ, ನಾನು ಹೋಗಬೇಕು ಅಂತ ಅಲ್ಲಿಂದ ಹೊರಟೋಗ್ತಾಳೆ ಆರೋಹಿ. ಏನಾಯಿತು ಹಠಾತ್ತನೆ ಹಾಗೆ ಹೊರಟೋದ್ಲು ಅಂತ ಕೇಳ್ತಾನೆ ರಾಮ್. ಇನ್ನೇನಿರುತ್ತೆ, ಸುಮೇಧ್ ಕರೆ ಮಾಡಿ ಬೇಗ ಬಾ ಅಂತ ಆದೇಶ ನೀಡಿರ್ತಾನೆ, ಅದಕ್ಕೆ ಈ ಗಾಬರಿ ಅಂತ ಕೇಳಿ ಆ ವಿಷಯ ಅಲ್ಲಿಗೆ ಬಿಟ್ಬಿಡ್ತಾರೆ ಅವರು. ವೇಗವಾಗಿ ಡ್ರೈವ್ ಮಾಡಿ ತನ್ನ ಕೆಫೆ ತಲುಪ್ತಾಳ ಆರೋಹಿ. ಅಲ್ಲಿ ತುಂಬ ಜನ ಇರೋದನ್ನು ನೋಡು ಒಳಗೆ ಹೋಗಿ ಏನಿದು, ಯಾರು ನೀವು ಅಂತ ಕೇಳ್ತಾಳ ಆರೋಹಿ. ಅಷ್ಟರಲ್ಲೇ ಆರೋಹಿ ಸಹಾಯಕ ಅವಳ ಹತ್ತಿರ ಬಂದು, ಮೇಡಮ್ ಈ ಜಾಗ ಮುನ್ಸಿಪಲ್ ಕಾರ್ಪೊರೇಷನ್ ಅವರದ್ದು, ಅವ್ರ ಜಾಗದಲ್ಲಿ ನಾವು ಕೆಫೆ ನಡೆಸ್ತಿದ್ದೀವಿ ಅಂತ ಇವರು ಹೇಳ್ತಿದ್ದಾರೆ ಅಂತಾಳೆ ಪೂಜಾ. ನೀವು ಶ್ರೀಮತಿ ಆರೋಹಿ ಸುಮೇಧ್ ಚಕ್ರವರ್ತಿಯಾ ಅಂತ ಕೇಳ್ತಾನೆ ಒಬ್ಬ ಅಧಿಕಾರಿ. ಹೌದು. ಸರಿ ಮೇಡಮ್, ನೀವು ಕೆಫೆ ಇಟ್ಟಿರೋ ಜಾಗ ಮುನ್ಸಿಪಲ್ ಕಾರ್ಪೊರೇಷನ್ ಸೇರಿದ್ದು, ಈ ಜಾಗ ಸರ್ಕಾರದ ಆಸ್ತಿ, ಹಾಗಾಗಿ ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ನೀವು ಈ ಕೆಫೆ ಖಾಲಿ ಮಾಡಬೇಕು ಅಂತ ಆರೋಹಿ ಕೈಯಲ್ಲಿ ಒಂದು ಪತ್ರ ಇಟ್ಟು ಇವತ್ತು ಸಂಜೆವರೆಗೆ ನಿಮಗೆ ಸಮಯ ನೀಡ್ತಿದ್ದೀವಿ ಅಂತ ಅವರು ಹೇಳಿದ ಕೂಡಲೇ ಆಘಾತದಿಂದ ಹಾಗೆ ನಿಂತು ಬಿಡ್ತಾಳೆ. ಆ ಪತ್ರ ಓದಿ ಇವತ್ತು ಸಂಜೆವರೆಗೆ ಅಂದರೆ ಇಷ್ಟು ಬೇಗ ಹೇಗೆ ಅಂತ ಅಳೋ ಧ್ವನಿಯಲ್ಲಿ ಕೇಳ್ತಾಳೆ. ಕ್ಷಮಿಸಿ ಮೇಡಮ್, ನಮ್ಮ ಕೈಲಿ ಏನೂ ಇಲ್ಲ, ಇವತ್ತು ಸಂಜೆಯೊಳಗೆ ನೀವು ಈ ಜಾಗ ಖಾಲಿ ಮಾಡಲೇಬೇಕು ಅಂತ ಅಲ್ಲಿಂದ ಹೊರಟು ಹೋಗ್ತಾರೆ ಅವರೆಲ್ಲರೂ. ಮಂಡಿಯೂರಿ ಕೂತು ಅಳ್ತಾಳ ಆರೋಹಿ. ತನ್ನ ಜೀವನದಲ್ಲಿ ಯಾವಾಗಲೂ ಒಂದು ಕೆಫೆ ನಡೆಸಬೇಕೆಂಬ ಕನಸಿತ್ತು, ಆದರೆ ಅವರ ಪರಿಸ್ಥಿತಿ ಎಷ್ಟು ಕೆಟ್ಟದಾಗಿತ್ತೆಂದರೆ ತನ್ನ ಕನಸು ಎಂದಿಗೂ ನನಸಾಗೋದಿಲ್ಲ ಅಂದ್ಕೊಂಡಿದ್ಲು. ಪೊಲೀಸ್ ಏಜೆಂಟಾಗಿ ಕೆಲಸ ಮಾಡಿದಾಗ ಬಂದ ಹಣದಿಂದ ತನ್ನ ಕನಸಿನ ಕೆಫೆ ನಡೆಸ್ತಿದ್ಲು. ಹಠಾತ್ತನೆ ತನ್ನ ಕನಸು ಭಗ್ನ ಆಗ್ತಿದೆ ಅಂದರೆ ತನ್ನ ಎದೆಯೊಳಗೆ ಯಾರೋ ಕತ್ತಿಯಿಂದ ಚುಚ್ಚದಂತ ಅನ್ಸುತ್ತೆ. ತನ್ನ ಅರಿವಿಲ್ಲದೆಯೇ ಕಣ್ಣಿಂದ ಕಣ್ಣೀರು ಸುರಿತಿರುತ್ತೆ. ಈಗ ತಾನು ಏನು ಮಾಡಬೇಕಂತ ಕೂಡ ತಿಳಿತಾ ಇಲ್ಲ. ಅಷ್ಟರಲ್ಲಿ ಕಬೀರ್ನಿಂದ ಕರೆ ಬರುತ್ತೆ. ಫೋನ್ ಎತ್ತಿ ಅಳ್ತಾ ವಿಷಯನೆಲ್ಲ ಹೇಳ್ತಾಳೆ. ಆರೋಹಿ ಸಮಾಧಾನ ಮಾಡ್ಕೊ, ನಾನು ಈ ವಿಷಯ ಏನಂತ ವಿಚಾರಿಸ್ತೀನಿ ಅಂತ ಕಾಲ್ ಕಟ್ ಮಾಡಿ ತನ್ನ ಪ್ರಭಾವ ಬಳಸಿ ವಿಷಯ ಏನಂತ ತಿಳ್ಕೊಳ್ತಾನೆ. ಕಬೀರ್ ಕರೆಗಾಗಿ ಕಾಯ್ತಿದ್ದ ಆರೋಹಿಗೆ ಕಬೀರ್ನಿಂದ ಕರೆ ಬಂದಿದ್ದಕ್ಕೆ ಸಂತೋಷದಿಂದ ಫೋನ್ ಎತ್ತಿ ತಿಳಿತಾ ಅಂತ ಕೇಳ್ತಾಳೆ. ಕ್ಷಮಿಸು ಆರೋಹಿ, ಆ ಜಾಗ ನಿಜವಾಗಿಯೂ ಸರ್ಕಾರಕ್ಕೆ ಸೇರಿದ್ದು, ಈಗ ನಮ್ಮ ಹತ್ರ ಸಮಯ ಇಲ್ಲ, ಸಂಜೆಯೊಳಗೆ ನೀನು ಕೆಫೆ ಖಾಲಿ ಮಾಡಬೇಕು, ತಪ್ಪದು ಅಂತ ಬೇಸರದಿಂದ ಹೇಳ್ತಾನೆ. ಸರಿ ಅಂತ ಅಳ್ತಾ ಕಾಲ್ ಕಟ್ ಮಾಡಿ ತನ್ನ ಕ್ಯಾಬಿನ್ನಲ್ಲೇ ಕೂತು ಬಿಡ್ತಾಳೆ. ಅಷ್ಟರಲ್ಲಿ ಪೂಜಾ ಬಂದು, ಮೇಡಮ್ ನಿಮ್ಮ ಗಂಡ ತುಂಬ ಶ್ರೀಮಂತರಲ್ವ, ಇಂಥ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಅವರು ಕ್ಷಣದಲ್ಲಿ ಪರಿಹರಿಸ್ತಾರೆ, ನೀವು ನಿಮ್ಮ ಗಂಡನ ಹತ್ರ ಒಂದು ಬಾರಿ ಮಾತಾಡಿ ಮೇಡಮ್, ಬಹುಶಃ ಈಗ ಅವರೇ ನಿಮಗೆ ಸಹಾಯ ಮಾಡಬಹುದು ಅಂತ ಅಲ್ಲಿಂದ ಹೊರಟು ಹೋಗ್ತಾಳೆ. ಹಿಂದಕ್ಕೆ ವಾಲಿ ಸ್ವಲ್ಪ ಹೊತ್ತು ಯೋಚಿಸಿ ತನ್ನ ಫೋನ್ ತೆಗೆದು ಸುಮೇಧ್ಗೆ ಕರೆ ಮಾಡ್ತಾಳ ಆರೋಹಿ. ಹಲೋ, ಏನಾಯ್ತು ಬೇಬಿ, ಎಲ್ಲಿದೆಯಾ? ತುಂಬ ಸಣ್ಣ ಧ್ವನಿಯಲ್ಲಿ ನಂಗೆ ನಿನ್ನ ಸಹಾಯ ಬೇಕು ಸುಮೇಧ್ ಅಂತಾಳೆ. ಸಹಾಯ? ಏನು ಸಹಾಯ ಬೇಬಿ? ನನ್ನ ಕೆಫೆ ಅಂತ ಹೇಳ್ತಿದ್ದ ಆರೋಹಿನ ತಡೆದು, ನಿನಗೆ ಯಾವುದೇ ಸಹಾಯ ಬೇಕಿದ್ರೂ ಆಫೀಸಿಗೆ ಬಂದು ನನ್ನ ಹತ್ರ ಮಾತಾಡು ಅಂತ ಕಾಲ್ ಕಟ್ ಮಾಡಿಬಿಡ್ತಾನೆ ಸುಮೇಧ್. ಅಷ್ಟರಲ್ಲಿ ಸಮಯ 5 ಆಗಿದ್ದರಿಂದ ಟೇಬಲ್ ಮೇಲೆ ಫೋನ್ ಇಟ್ಟು ವಾಶ್ರೂಮ್ಗೆ ಹೋಗಿ ಮುಖ ತೊಳ್ಕೊಂಡು ಅಲ್ಲಿಂದ ಹೊರಗೆ ಬಂದು ಸುಮೇಧ್ ಆಫೀಸ್ಗೆ ಹೊರಡ್ತಾಳೆ. ಸುಮೇಧ್ ಜೊತೆ ಮಾತನಾಡಿದ ನಂತರ ವಾಶ್ರೂಮ್ಗೆ ಹೋಗಿ ಮುಖ ತೊಳ್ಕೊಂಡು ಅಲ್ಲಿಂದ ಸುಮೇಧ್ ಆಫೀಸ್ಗೆ ಹೊರಡ್ತಾಳೆ ಆರೋಹಿ. ಹೊರಗಡೆ ತುಂಬ ಮೋಡ ಕವಿದಿರುತ್ತೆ, ಮಳೆ ಬರುವಂತೆ ಗಾಳಿ ಕೂಡ ಬೀಸ್ತಿರುತ್ತೆ. ಕಾರ್ನಲ್ಲಿ ಹೋಗ್ತಿರೋ ಆರೋಹಿಗೆ ಸ್ವಲ್ಪ ದೂರ ಹೋದ್ಮೇಲೆ ಕಾರ್ ಕೆಟ್ಟು ಹೋಗುತ್ತೆ. ತುಂಬ ಪ್ರಯತ್ನಿಸ್ತಾಳೆ, ಆದರೆ ಕಾರ್ ಸ್ಟಾರ್ಟ್ ಆಗೋದಿಲ್ಲ. ಕಿರಿಕಿರಿಯಿಂದ ಹೊರಗೆ ಬಂದು ಸುತ್ತಲೂ ನೋಡ್ತಾಳೆ. ಸಣ್ಣ ಸಣ್ಣ ಹನಿಗಳು ಬೀಳೋದಕ್ಕೆ ಶುರುವಾಗುತ್ತೆ. ಈಗೇನು ಮಾಡಬೇಕಂತ ತಿಳಿದು ಸ್ವಲ್ಪ ದೂರ ಹೋದರೆ ಆಟೋ ಏನಾದರೂ ಸಿಗ್ಬೋದಂತ ನೋಡ್ತಿರೋ ಆರೋಹಿ ಕಾಲು ಕಲ್ಲಿಗೆ ತಗಲಿ ಕೆಳಗೆ ಬಿದ್ದುಬಿಡ್ತಾಳೆ. ಅಷ್ಟರಲ್ಲೇ ಬಿರುಗಾಳಿ ಮಳೆ ಶುರುವಾಗಿ ಚಂಡಮಾರುತದಂತೆ ಬದಲಾಗಿ ದೊಡ್ಡ ದೊಡ್ಡ ಗುಡುಗು ಮಿಂಚು ಶುರುವಾಗುತ್ತೆ. ತನ್ನ ಪರಿಸ್ಥಿತಿ ನೋಡಿ ತನಗೇ ಅಳು ಬರ್ತಿದ್ರೆ ಏನು ಮಾಡಬೇಕಂತ ತಿಳಿದೆ ಹಾಗೆ ಮೇಲೆದ್ದು ನೋಡ್ತಾಳೆ. ಬಿದ್ದಿದ್ರಿಂದ ಮಂಡಿ ಹತ್ರ ಸುಲಿದಿರುತ್ತೆ, ಕಾಲು ಕೂಡ ಉಳುಕಿದ್ದು ನಡೆಯೋದಕ್ಕೂ ಆಗ್ತಿಲ್ಲ. ಮಳೆ ಅಂದರೆ ಅವಳಿಗೆ ತುಂಬ ಇಷ್ಟ. ಈಗ ಅದೇ ಮಳೆ ಅವಳ ಕಣ್ಣೀರನ್ನು ಕೂಡ ಬಚ್ಚಿಟ್ಟಿದೆ. ಬಹಳ ಕಷ್ಟದಿಂದ ನಡೀತಾ ಕಾರ್ ಒಳಗೆ ಹೋಗಿ ತನ್ನ ಫೋನ್ ಹುಡುಕ್ತಾಳೆ. ಆಗ ನೆನಪಿಗೆ ಬರುತ್ತೆ ತಾನು ಆಫೀಸ್ನಲ್ಲಿ ತನ್ನ ಫೋನ್ ಮರೆತು ಬಂದ ವಿಷಯ. ಹೀಗೆ ಹೇಗೆ ನಾನೇನು ಮಾಡಬೇಕು ಅಂತ ಕಾರ್ ಇಳಿದು ಹಾಗೆ ನಡೀತಿದ್ದ ಆರೋಹಿಗೆ ಯಾರೋ ಲಿಫ್ಟ್ ನೀಡಿದ್ರಿಂದ VR industries ತಲುಪ್ತಾಳೆ. ಆ ಒದ್ದೆಯಾದ ಬಟ್ಟೆಗಳಿಂದಲೇ ಯಾರ ಕಡೆಯೂ ನೋಡದೆ ನೇರವಾಗಿ ಸುಮೇಧಿರೋ ಮಹಡಿಗೆ ಹೋಗಿ ಕ್ಯಾಬಿನ್ ಒಳಗೆ ಹೋಗ್ತಾಳೆ ಆರೋಹಿ. ಸುಮೇಧ್ ಗ್ಲಾಸ್ ಗೋಡೆಯಿಂದ ಹೊರಗೆ ನೋಡ್ತಿರ್ತಾನೆ. ಅವನ ಹಿಂದಕ್ಕೆ ಹೋಗಿ ನಿಂತು ನಡಕ್ತಿರೋ ಧ್ವನಿಯಲ್ಲಿ ಸುಮೇಧ್ ಅಂತ ಮೆಲ್ಲ ಕರೀತಾಳೆ. ಹಿಂದಕ್ಕೆ ತಿರುಗಿ ನೋಡದೆ, ನಿನಗೆ ಗೊತ್ತು ತಾನೆ ಬೇಬಿ, ಸಹಾಯ ಬೇಕಂದರೆ ವಿನಂತಿಸಬೇಕು, ಕೈ ಮುಗಿಬೇಕು ಅಂತ ಸ್ವಲ್ಪ ಹೊತ್ತು ನಿಂತು ತಲೆ ತಗ್ಸಿ ಕೈ ಮುಗಿದು ಸಹಾಯ ಬೇಕಂತ ಬೇಡ್ಕೊಳ್ಬೇಕು ಅಂತ ಸುಮೇಧ್ ಹಿಂದಕ್ಕೆ ತಿರುಗ್ತಾನೆ. ಅಲ್ಲಿ ಆರೋಹಿಯನ್ನು ನೋಡಿ ಕ್ರೂರ ನಗು ಬಂದು ಸೇರುತ್ತೆ ಅವನ ಮುಖದಲ್ಲಿ. ಯಾಕಂದರೆ ಮಂಡಿಯೂರಿ ಕೂತು ಕೈ ಮುಗಿದು ತಲೆ ತಗ್ಸಿರ್ತಾಳೆ ಆರೋಹಿ. ಅವಳ ಕಣ್ಣಿನಿಂದ ಕಣ್ಣೀರು ಕೂಡ ಅವಳ ಅರಿವಿಲ್ಲದೆ ಬರ್ತಿರುತ್ತೆ. ತನ್ನ ಕೈಯಲ್ಲಿದ್ದ ವೈನ್ ಕುಡಿಯುತ್ತಾ ಕ್ರೂರ ನಗುವಿನೊಂದಿಗೆ, ಹಾಗಾದರೆ ವಿನಂತಿಯನ್ನು ಹೇಗೆ ಮಾಡಬೇಕಂತ ನಿಂಗೆ ತಿಳಿದಿದೆ ಅಂತ ಅರ್ಥ ಅಂತ ಅವಳ ಕಡೆ ನೋಡ್ತಾನೆ. ತಲೆ ಎತ್ತಿ ಅವನ ಕಡೆ ನೋಡಿ, ದಯವಿಟ್ಟು ನಂಗೆ ಸಹಾಯ ಮಾಡು ಸುಮೇಧ್, ನನಗೆ ನನ್ನ ಕೆಫೆ ತುಂಬ ಮುಖ್ಯ, ನನ್ನ ಕೆಫೆ ನನ್ನ ಗೌರವ, ದಯವಿಟ್ಟು ನಂಗೆ ಸಹಾಯ ಮಾಡು ಅಂತ ಸುಮ್ಮನಾಗ್ತಾಳ ಆರೋಹಿ. ಒಳ್ಳೇದು ಬೇಬಿ ಅಂತ ಯಾರಿಗೋ ಕರೆ ಮಾಡಿ ಕೆಫೆ ಪತ್ರಗಳನ್ನೆಲ್ಲ ಮೊದಲಿನಂತೆ ಸರಿಪಡಿಸ್ಬಿಡಿ, ಮತ್ತು ಭವಿಷ್ಯದಲ್ಲಿ ಕೂಡ ಆ ಕೆಫೆಗೆ ಏನೂ ಆಗಬಾರ್ದು ಅಂತ ಕಾಲ್ ಕಟ್ ಮಾಡಿಬಿಡ್ತಾನೆ. ಸುಮೇಧ್ ಮಾತುಗಳನ್ನ ಕೇಳಿದ ಆರೋಹಿ ಅವನ ಕಡೆ ಆಘಾತದಿಂದ ನೋಡ್ತಾ, ಇದೆಲ್ಲ ನೀನೇ ಮಾಡಿದ್ದಾ ಅಂತ ಅಳ್ತಾ ಕೇಳ್ತಾಳೆ. ಅವನು ಕ್ರೂರ ನಗುವಿನೊಂದಿಗೆ ಅವಳ ಕಡೆ ನೋಡಿ, ಸರಿ ಬೇಬಿ, ನೀನು ನಾನು ಹೊರತುಪಡಿಸಿ ಇನ್ಯಾರು ನೋಯಿಸೋದಕ್ಕೆ ಸಾಧ್ಯ? ಆರೋಹಿ ಕೋಪದಿಂದ ಮೇಲೇಳೋದಕ್ಕೆ ಪ್ರಯತ್ನಿಸ್ತಾಳೆ. ಆದರೆ ಅವಳ ಕಾಲು ಉಳುಕಿದ್ರಿಂದ ಕಾಲಿನಲ್ಲಿ ಅತಿಯಾದ ನೋವು ಉಂಟಾಗಿ ಕೆಳಗೆ ಬಿದ್ದುಬಿಡ್ತಾಳೆ. ಆರೋಹಿ ಆ ಕೆಳಗೆ ಬಿದ್ದಿದ್ರಿಂದ ವೇಗವಾಗಿ ಅವಳ ಹತ್ರ ಹೋಗಿ ಮಂಡಿಯೂರು ಕೂತು ಅವಳ ಪಾದವನ್ನು ತನ್ನ ಕೈಯಿಂದ ಹಿಡಿದು, ಹೇಗೆ ಪೆಟ್ಟಾಯಿತು ಅಂತ ಗಾಬರಿಯಿಂದ ಕೇಳ್ತಾನೆ ಸುಮೇಧ್. ತನ್ನ ಕಾಲು ಹಿಡ್ಕೊಂಡು ಅಳ್ತಾ, ನಿನ್ನಿಂದಲೇ ಇದೆಲ್ಲ ನಡೆದಿದ್ದು, ನೀನೇ ಅಲ್ವಾ ಆಫೀಸಿಗೆ ಬರೋದಕ್ಕೆ ಹೇಳಿದ್ದು ಅಂತ ಹೇಳ್ತಾಳೆ. ಆರೋಹಿ ಕಡೆ ನೋಡಿ ಏನೂ ಮಾತಾಡದೆ ಅವಳನ್ನ ಎರಡೂ ಕೈಗಳಿಂದ ಎತ್ಕೊಂಡು ಸೋಫಾ ಮೇಲೆ ಕೂರಿಸಿ AC off ಮಾಡ್ತಾನೆ. ಪೂರ್ತಿಯಾಗಿ ಒದ್ದೆಯಾಗಿರೋದ್ರಿಂದ AC ತಂಪಿಗೆ ನಡಕ್ತಿರ್ತಾಳೆ ಆರೋಹಿ. ಅದಕ್ಕೆ AC off ಮಾಡಿ ಅವಳ ಶೂಸ್ ತೆಗೆದು ಕಾಲು ನೋಡ್ತಾನೆ. ಕಾಲು ಉಳುಕಿದ್ರಿಂದ ಊದ್ಕೊಂಡಿರುತ್ತೆ. ತನ್ನ ಕರವಸ್ತ್ರ ತೆಗೆದು ಅವಳ ಪಾದಗಳನ್ನ ಒರೆಸಿ ಪ್ರಥಮ ಚಿಕಿತ್ಸಾ ಪೆಟ್ಟಿಗೆ ತಂದು ಪಟ್ಟಿ ಕಟ್ತಾನೆ ಸುಮೇಧ್. ಗುರಾಯಿಸಿ ಅವನನ್ನೇ ನೋಡ್ತಿರ್ತಾಳೆ. ಕಾಲು ಬಿಟ್ಟು ಕೈಗಳನ್ನ ಪರೀಕ್ಷಿಸ್ತಾ, ನನ್ನ ಕಡೆ ಹಾಗೆ ನೋಡಿದ್ರೆ ನಿನ್ನ ಪ್ರಶ್ನೆಗೆ ಉತ್ತರ ಸಿಗಲ್ಲ ಬೇಬಿ. ಕೋಪದಿಂದ ಅವನ ಕಡೆ ನೋಡಿ, ಯಾಕೆ ಮಾಡಿದೆ ನೀನು ಇದೆಲ್ಲ? ನಿನಗೆ ಗೊತ್ತು ತಾನೇ ನನಗೆ ಆ ಕೆಫೆ ಎಷ್ಟು ಮುಖ್ಯ ಅಂತ, ನಿಂಗೆ ತಿಳಿದೇ ಇದೆಲ್ಲ ಮಾಡ್ದಾ ಎಂದು ಏನು ಎನ್ನದೆ ಅವಳ ಮುಖದ ಕಡೆ ನೋಡ್ತಾನೆ. ಕಣ್ಣೆತ್ತಿ ಅವನ ಕಣ್ಣುಗಳನ್ನ ನೋಡುತ್ತಾ, ನಾನು ಕೂಡ ಏನು ಅವಳಿಂದ ಕಣ್ಣು ಪಕ್ಕಕ್ಕೆ ತಿರುಗಿಸಿ ದೂರ ಸರಿದು ಏನೂ ಇಲ್ಲ ಅಂತಾನೆ. ಅವನ ಕಡೆ ನೋಡಿ ಏನೂ ಮಾತಾಡದೆ ಸುಮ್ಮನಿರ್ತಾಳೆ. ಸೋಫಾದಿಂದ ಎದ್ದು ಅವಳನ್ನ ಎತ್ಕೊಂಡು ಆಫೀಸ್ನಿಂದ ಲಿಫ್ಟ್ ಮೂಲಕ ಹೊರಗೆ ಬಂದು ಕಾರ್ನಲ್ಲಿ ಕೂತು ಅರಮನೆಗೆ ಹೊರಡ್ತಾರಿಬ್ರು. ಅರಮನೆ ಹತ್ತಿರ ಕಾರ್ ನಿಂತ ಕೂಡಲೇ ಸುಮೇಧ್ ಕೆಳಗಿಳಿದು ಆರೋಹಿಯನ್ನು ಎತ್ಕೊಂಡು ರೂಮಿಗೆ ಕರ್ಕೊಂಡು ಹೋಗ್ತಾನೆ. ಹಾಸಿಗೆ ಮೇಲೆ ಕೂರಿಸಿ, ಇಲ್ಲೇ ಇರು, ನಾನು ಈಗಲೇ ಬರ್ತೀನಿ ಅಂತ ಬಟ್ಟೆ ಕೋಣೆಗೆ ಹೋಗಿ ತನ್ನ ಶರ್ಟ್ ತಂದು ಆರೋಹಿ ಹತ್ರ ಬರ್ತಾನೆ. ಅವನ ಕಡೆ ನೋಡಿ, ಶರ್ಟ್ ನನಗೆ ಕೊಡು ಸುಮೇಧ್, ನಾನು ಬದಲಾಯಿಸ್ಕೊಳ್ತೀನಿ ಅಂತ ಹಾಸಿಗೆಯಿಂದ ಇಳೀತಿದ್ರೆ ಅವಳ ಕೆನ್ನೆಗಳನ್ನ ಸವರ್ತಾ, ಬೇಡ ಬೇಬಿ, ನಾನಿರುವಾಗ ನೀನು ಇಷ್ಟು ಶ್ರಮ ವಹಿಸುವ ಅಗತ್ಯ ಇಲ್ಲ ಅಂತ ಮೆಲ್ಲಗೆ ಹೇಳ್ತಾನೆ. ಅವನಷ್ಟು ಹತ್ರ ಇರೋದ್ರಿಂದ ಅವಳು ಉಸಿರಾಟದ ವೇಗ ಹೆಚ್ಚಾಗುತ್ತೆ. ತನ್ನನ್ನು ತಾನು ನಿಯಂತ್ರಿಸಿಕೊಂಡು, ನನ್ನ ಶ್ರಮಕ್ಕೆ ಕಾರಣ ಯಾವಾಗಲೂ ನೀನೇ ಸುಮೇಧ್ ಅಂತಾಳೆ. ಅವಳ ಜೀನ್ಸ್ ಬಟನ್ ತೆಗಿತಾ, ಹೌದು ಬೇಬಿ, ಸರಿ, ನಿನ್ನ ಜೀವನದ ಪ್ರತಿ ಕ್ಷಣಕ್ಕೂ ಕಾರಣ ನಾನೇ ಆಗ್ತೀನಿ ಬೇಬಿ, ಆದರೆ ನಾನು ಮಾತ್ರ ಎಲ್ಲದಕ್ಕೂ ಕಾರಣ ಆಗಬೇಕು, ಆದರೆ ಆ ಕಬೀರ್ನಿಂದ ಕೂಡ ನೀನು ಶ್ರಮ ಪಟ್ಟಿದೀಯಾ ಅಂತ ಅವಳ ಜೀನ್ಸ್ ತೆಗಿತಾನೆ. ಜೀನ್ಸ್ ತೆಗೆದಾಗ ಅವಳ ಪಾದಗಳಿಗೆ ತಗುಲಿ ಮೆಲ್ಲಗೆ ಸುಮೇಧ್ ಅಂತಾಳೆ. ಅವಳ ಪಾದಗಳ ಮೇಲೆ ಸವರ್ತಾ, ಸಮಾಧಾನವಾಗಿರು, ಏನೂ ಆಗಲ್ಲ ಅಂತಾನೆ ಸುಮೇಧ್. ಆ ಮಾತಿಗೆ ಅವಳ ಕಡೆ ನೋಡ್ತಾ, ಕಬೀರ್ ನನ್ನ ಶ್ರಮಕ್ಕೆ ಕಾರಣ ಯಾಕೆ ಆಗ್ತಾನೆ? ಕುಹಕದ ನಗುವಿನೊಂದಿಗೆ ಅವಳ ಕಡೆ ನೋಡ್ತಾ, ಅವನಿಂದಲೇ ನೀನು ಈ ಏಜೆಂಟ್ ಪ್ರಪಂಚಕ್ಕೆ ಕಾಲಿಟ್ಟೆ, ಅವನಿಂದಲೇ ನೀನು ನನ್ನ ಪ್ರಪಂಚಕ್ಕೆ ಬಂದೆ, ಮತ್ತಿನ್ನೊಂದು ವಿಷಯ ಏನಂದರೆ ನನಗೆ ಆ ವಿಷಯ ಇಷ್ಟ ಇಲ್ಲ. ಅವನ ಕಡೆ ಗುರಾಯಿಸಿ ನೋಡ್ತಾ, ಕ್ಷಮಿಸಿ, ವಾಸ್ತವವಾಗಿ ನೀನು ಅಂತ ಹೇಳ್ತಿರೋ ಆರೋಹಿ ತುಟಿಗಳ ಮೇಲೆ ತನ್ನ ಬೆರಳಿಟ್ಟು, ಬೇಬಿ ಎಲ್ಲವನ್ನ ಮರೆತ್ಬಿಡು, ಕೇವಲ ನಮ್ಮ ಬಗ್ಗೆ ಮಾತ್ರ ಮಾತಾಡೋಣ ಅಂತಾನೆ ಸುಮೇಧ್. ಗೊಂದಲದಿಂದ ಅವನ ಕಡೆ ನೋಡಿ, ಅಂದರೆ? ಆರೋಹಿನ ಕೆಳಗಿನಿಂದ ಮೇಲಿನವರೆಗೆ ನೋಡ್ತಾನೆ ಸುಮೇಧ್. ಅವನ ನೋಟ ಎಲ್ಲಿದೆ ಅಂತ ನೋಡಿದ ಆರೋಹಿಗೆ ತಾನು ಈಗ ಯಾವ ಸ್ಥಿತಿಯಲ್ಲಿದ್ದೀನಿ ಅಂತ ನೋಡಿಕೊಂಡು ಸುಮೇಧ್ ಕಣ್ಣುಗಳನ್ನ ತನ್ನೆರಡೂ ಕೈಗಳಿಂದ ಮುಚ್ಚಿ, ನಾಚಿಕೆ ಆಗೋದಿಲ್ವ ಹೀಗೆ ನೋಡೋದಕ್ಕೆ ಅಂತಾಳೆ. ಆದರೆ ಅಷ್ಟರಲ್ಲೇ ಅವಳ ಕೆನ್ನೆಗಳು ಕೆಂಪಗಾಗಿರುತ್ತವೆ. ಅವಳ ಎರಡೂ ಕೈಗಳ ಮೇಲೆ ಮುತ್ತಿಟ್ಟು, ನಿನ್ನ ಹತ್ರ ನಂಗೆ ನಾಚಿಕೆ ಯಾಕೆ ಬೇಬಿ, ನಿಜಕ್ಕೂ ನಾಚಿಕೆ ಇಲ್ಲ, ಯಾಕಂದರೆ ನೀನು ನನ್ನವಳು ಬೇಬಿ ಅಂತ ಅವಳ ಕೈಗಳನ್ನ ಬಿಟ್ಟು ಕೆನ್ನೆ ಮೇಲೆ ಮುತ್ತಿಡ್ತಾನೆ. ಅವನ ಕಡೆ ನೋಡಲು ಆಗದೆ ಹಾಸಿಗೆ ಹೊದಿಕೆ ತೆಗೆದು ತನ್ನ ಮೈ ಮೇಲೆ ಹೊತ್ಕೊಳ್ಳೋ ಸಮಯದಲ್ಲಿ ಹೊದಿಕೆಯನ್ನು ಪಕ್ಕಕ್ಕೆಸ್ತು ತನ್ನ ಶರ್ಟ್ ಅವಳಿಗೆ ಹಾಕ್ತಾನೆ ಸುಮೇಧ್. ಮುಷ್ಟಿಯಲ್ಲಿ ಬೆಡ್ಶೀಟನ್ನು ಗಟ್ಟಿಯಾಗಿ ಬಿಗಿದು ಕಣ್ಣು ಮುಚ್ಕೊಳ್ತಾಳ ಆರೋಹಿ. ಅವಳ ಕಿವಿ ಹತ್ರ ಹೋಗಿ ಮೆಲ್ಲಗೆ, ನೀನು ತುಂಬ ಆಕರ್ಷಕವಾಗಿದೆಯಾ ಬೇಬಿ ಅಂತ ಅವಳ ಕಿವಿ ಮೇಲೆ ಮುತ್ತಿರ್ತಾನೆ. ಕಣ್ ತೆರೆದು ಅವನ ಕಡೆ ನೋಡ್ತಾಳೆ. ಆರೋಹಿಗೆ ತುಂಬ ಹತ್ರದಲ್ಲಿರ್ತಾನೆ ಸುಮೇಧ್. ಒಂದು ಕ್ಷಣ ಇಬ್ಬರ ಕಣ್ಣುಗಳು ಸ್ಪಂದಿಸುತ್ತೆ. ಮರುಕ್ಷಣವೇ ಅವಳ ತುಟಿಗಳನ್ನ ಸೇರ್ತಾನೆ ಸುಮೇಧ್. ಸುಮೇಧ್ ನೀಡ್ತಿರೋ ಮುತ್ತನ್ನು ಅನುಭವಿಸ್ತಾ ಅವನ ಕುತ್ತಿಗೆ ಹಿಂದೆ ಕೈ ಹಾಕಿ ಇನ್ನೂ ಹತ್ರ ಕೇಳ್ಕೊಳ್ತಾಳೆ ಆರೋಹಿ. 15 ನಿಮಿಷಗಳ ನಂತರ ಅವಳನ್ನ ಬಿಟ್ಟು ಅವಳ ಕಡೆ ನೋಡ್ತಾನೆ. ಜೋರಾಗಿ ಉಸಿರು ಬಿಟ್ಟು ಅವನ ಕಡೆ ನೋಡ್ತಾಳೆ. ಅವಳ ಕೆನ್ನೆಗಳನ್ನ ಸವರ್ತಾ, ನಿನಗೆ ಮುತ್ತಿಟ್ಟಾಗ ಹೇಗೆ ಉಸಿರಾಡಬೇಕಂತ ತಿಳಿಯಲ್ಲ ಬೇಬಿ, ನಾನು ಕಲಿಸ್ಕೊಡ್ಲೆ ಅಂತ ಕೇಳ್ತಾನೆ ಸುಮೇಧ್. ಅವನ ಕೈಯನ್ನು ಪಕ್ಕಕ್ಕೆ ಸರಿಸಿ, ಕಲಿಯೋ ಅಗತ್ಯ ಇಲ್ಲ ಅಂತಾಳೆ ಆರೋಹಿ. ಆ ಮಾತಿಗೆ ಮೆಲ್ಲಗೆ ನಕ್ಕು ಅವಳ ಕೆನ್ನೆ ಮೇಲೆ ಮುತ್ತಿಟ್ಟು ವಾಶ್ರೂಮ್ಗೆ ಹೋಗ್ಬಿಡ್ತಾನೆ ಸುಮೇಧ್. ಏನೋ ಯೋಚಿಸ್ತಾ, ಮೊಬೈಲ್ ಫೋನ್ ಕೂಡ ಕೆಫೆಯಲ್ಲಿ ಮರೆತು ಬಂದೆ, ಈಗ ಹೇಗೆ, ನಾಳೆ ಹೇಗಾದರೂ ಇಲ್ಲಿಗೆ ತರೋದಕ್ಕೆ ಪೂಜಾಳಿಗೆ ಹೇಳಬೇಕು ಅಂತ ಅಂದ್ಕೊಳ್ತಿರೋ ಆರೋಹಿಗೆ ತನ್ನ ಸೊಂಟ ಸುತ್ತ ಎರಡು ಬಲವಾದ ಕೈಗಳು ಬಿಗಿದ್ಕೊಂಡಿದ್ದಕ್ಕೆ ತನ್ನ ಕಣ್ಣು ಮುಚ್ಕೊಳ್ತಾಳೆ. ಅವನ ಕೈಗಳ ಮೇಲೆ ಕೈ ಇಟ್ಟು, ಈ ಮಾನವ ಕಳ್ಳ ಸಾಗಣೆ ನೀನು ಯಾಕೆ ಮಾಡ್ತಿದ್ಯಾ ಸುಮೇಧ್ ಅಂತ ಕೇಳ್ತಾಳೆ ಆರೋಹಿ. ಸುಮೇಧ್ ಅವಳನ್ನ ಹಿಂದಿನಿಂದ ಇಟ್ಕೊಂಡು ಕೂಡಲೇ ಅವನ ಕೈಯಲ್ಲಿ ಕೈ ಹಾಕಿ ಕೇಳಿದಾಗ, ಪ್ರತಿ ಪ್ರಶ್ನೆಗೂ ಉತ್ತರ ಇರೋದಿಲ್ಲ ಬೇಬಿ ಅಂತ ಸುಮೇಧ್ ಹೇಳಿದಕ್ಕೆ ಕಣ್ ತೆರೆದು ಅವನ ಕಡೆ ನೋಡ್ತಾಳೆ.
ಸುಮೇಧ್ ಅಂಗಿ ಇಲ್ಲದೆ ಅವಳನ್ನ ಗಟ್ಟಿಯಾಗಿ ಹಿಡ್ಕೊಂಡಿರ್ತಾನೆ. ಅವನ ದೇಹದಿಂದ ಕಣ್ಣು ಪಕ್ಕಕ್ಕೆ ತಿರುಗಿಸಿ ತನ್ನನ್ನು ತಾನು ನಿಯಂತ್ರಿಸಿಕೊಂಡು ಅವನ ಕಡೆ ನೋಡ್ತಾ, ತಪ್ಪು ಸುಮೇಧ್, ಉತ್ತರ ಇಲ್ಲದೆ ಇಲ್ಲಿವರೆಗೆ ಯಾವುದೇ ಪ್ರಶ್ನೆ ಹುಟ್ಟಿಲ್ಲ ಅಂತಾಳ ಆರೋಹಿ. ಕ್ರೂರ ನಗುವಿನೊಂದಿಗೆ ಅವಳ ಕಡೆ ನೋಡ್ತಾ, ಸರಿ ಬೇಬಿ, ನಿನಗೆ ನಾನು ಪ್ರತಿ ಮಾತಿಗೆ ಹೇಗೆ ಜವಾಬ್ದಾರಿ ನೀಡಬೇಕಂತ ತಿಳಿದಿದೆ ಅಲ್ವಾ ಅಂತ ಅವಳ ಕಿವಿ ಹತ್ರ ಹೋಗಿ, ಆದರೆ ಸದ್ಯಕ್ಕೆ ನಾನು ನಿನ್ನ ಪ್ರಶ್ನೆಗೆ ಉತ್ತರ ನೀಡೋದಕ್ಕೆ ಬಯಸೋದಿಲ್ಲ ಅಂತಾನೆ ಸುಮೇಧ್. ಅವನ ಕಡೆ ಸ್ವಲ್ಪ ಹೊತ್ತು ನೋಡಿ ಕಣ್ಣು ಮುಚ್ಕೊಳ್ತಾಳ ಆರೋಹಿ. ಸುಮೇಧ್ ಮಾತ್ರ ಅವಳ ಕಡೆ ರೆಪ್ಪೆ ಕೂಡ ಹಾಕ್ತೆ ನೋಡ್ತಿರ್ತಾನೆ. ಅವನ ನೋಟ ಅವಳಿಗೆ ಚುಚ್ಚಿದಂತಾಗುತ್ತೆ. ಸ್ವಲ್ಪ ಹೊತ್ತಿನ ನಂತರ ಕಣ್ಣು ತೆರೆದು, ಯಾಕೆ ಹಾಗೆ ನೋಡ್ತಿದ್ಯಾ ಅಂತ ಕಿರಿಕಿರಿಯಿಂದ ಕೇಳ್ತಾಳ ಆರೋಹಿ. ಅವಳ ಕಡೆ ವಿಚಿತ್ರವಾಗಿ ನೋಡ್ತಾ, ನಾನು ನೋಡಿದ್ರೆ ನಿನಗೇನಾದರೂ ಪ್ರಾಬ್ಲಮ್ಮಾ? ಹೌದು ತೊಂದರೆ, ನೀನು ಹಾಗೆ ನೋಡ್ತಿದ್ರೆ ನಂಗೆ ನಿದ್ರೆ ಬರೋದಿಲ್ಲ. ಆದರೂ ನೀನೇನು ಯಾವುದೋ ನನ್ನ ಪ್ರೀತಿಸ್ತಿರುವಂತೆ ನನ್ನ ಕಡೆ ಹಾಗೆ ನೋಡ್ತಿರ್ತೀಯಾ ಅಂತ ಅವನ ಕಡೆ ನೋಡಿ, ನನ್ನ ನೋಡೋದನ್ನು ನಿಲ್ಲಿಸು ಅಂತ ಅತ್ತ ತಿರುಗಿ ಕಣ್ಣು ಮುಚ್ಚಿ ಮಲಗಿಬಿಡ್ತಾಳೆ. ಮುಖದಲ್ಲಿ ಯಾವುದೇ ಭಾವನೆಗಳಿಲ್ಲದೆ ಅವಳ ಕಡೆ ನೋಡಿ ಹಾಸಿಗೆಯಿಂದ ಇಳಿದು ಬಾಲ್ಕನಿ ಕಡೆ ಹೋಗಿ ಸಿಗರೇಟ್ ಹಚ್ಚಿ ಹೊಗೆ ಬಿಡ್ತಾ ಏನೋ ಯೋಚಿಸ್ತಿರ್ತಾನೆ. ಅವನ ಮುಖದಲ್ಲಿ ಯಾವುದೇ ರೀತಿ ಭಾವನೆಗಳಿಲ್ಲ. ಹಿಂದಕ್ಕೆ ತಿರುಗಿ ಹಾಸಿಗೆ ಮೇಲೆ ದಿಂಬನ್ನು ತಪ್ಕೊಂಡು ಮುದ್ದಾಗಿ ಮಲಗಿರೋ ಆರೋಹಿ ಕಡೆ ನೋಡ್ತಾನೆ. ಅವಳ ಕಡೆ ನೋಡುತ್ತಲೇ ಸಿಗರೇಟ್ ಸೇದ್ತಿರ್ತಾನೆ. ಸೇದಿದ ನಂತರ ಆಕಾಶದಲ್ಲಿ ಚಂದಮಾಮನ ಕಡೆ ಮತ್ತು ರೂಮಿನಲ್ಲಿ ಮಲಗಿರೋ ಆರೋಹಿ ಕಡೆ ನೋಡಿದಾಗ ಅವನ ಮುಖದಲ್ಲಿ ಒಂದು ರೀತಿಯ ನಗು ಬಂದು ಸೇರುತ್ತೆ. ಆ ನಂತರ ಆರೋಹಿ ಹತ್ರ ಹೋಗಿ ಅವಳನ್ನ ತನ್ನ ಎದೆ ಮೇಲೆ ಮಲಗಿಸ್ಕೊಂಡು ಗಟ್ಟಿಯಾಗಿ ಅಪ್ಕೊಂಡು ಮಲಗ್ತಾನೆ ಸುಮೇಧ್. ಬೆಳಿಗ್ಗೆ ಎದ್ದು ಆರೋಹಿ ಹಾಸಿಗೆಯಿಂದ ಇಳಿಯಲು ಪ್ರಯತ್ನಿಸ್ತಾಳೆ. ಆದರೆ ಅವಳಿಂದ ಆಗೋದಿಲ್ಲ, ಯಾಕಂದರೆ ಪಾದ ಇನ್ನೂ ನೋಯ್ತಿರುತ್ತೆ. ಅಷ್ಟರಲ್ಲೇ ಸಮಯ 8 ಆಗಿದ್ರಿಂದ ಇನ್ನೂ ತಪ್ಪದೆ ಮೆಲ್ಲಗೆ ಹಾಸಿಗೆಯಿಂದ ಇಳಿದು ವಾಶ್ರೂಮ್ಗೆ ಹೋಗಿ ಫ್ರೆಶ್ ಆಗಿ ಬರ್ತಾಳೆ. ಕ್ಲೋಸೆಟ್ ರೂಮ್ ಹೋಗಿ ಮಂಡಿವರೆಗಿನ ಗೌನ್ ಧರಿಸಿ ಹೊರಗೆ ಬರ್ತಿರೋ ಆರೋಹಿ ಕಾಲು ಜಾರಿ ಕೆಳಗೆ ಬೀಳ್ತಿರುವಾಗ ಅವಳ ಸೊಂಟ ಹಿಡಿದು ಬೀಳದಂತೆ ತನ್ನ ಮೇಲೆ ಎಳ್ಕೊಳ್ತಾನೆ ಸುಮೇಧ್. ಸುಮೇಧನ್ನ ನೋಡಿ thank you. ಅವಳನ್ನು ಎತ್ಕೊಂಡು ಹಾಸಿಗೆ ಮೇಲೆ ಕೂರಿಸಿ, ನಿಜಕ್ಕೂ ಏನು ಮಾಡ್ತಿದ್ಯಾ ನೀನು ಅಂತ ಸ್ವಲ್ಪ ಗಂಭೀರವಾಗಿ ಕೇಳ್ತಾನೆ. ಫ್ರೆಶ್ ಆಗೋದಕ್ಕೆ ಹೋಗಿದ್ದೆ, ನನಗಾಗಿ ಕಾಯೋದಕ್ಕಾಗ್ತಿರ್ಲಿಲ್ವಾ? ಏನೋ ನನಗೆ ಕಿರಿಕಿರಿ ಅಂತ ಅನ್ನಿಸ್ತಿತ್ತು, ಅದಕ್ಕೆ ಹೋಗಿ ಫ್ರೆಶ್ ಆಗಿ ಬಂದೆ ಅಂತ ಮುದ್ದಾಗಿ ಆರೋಹಿ ಹೇಳಿದ್ದಕ್ಕೆ ಅವಳ ಕಡೆ ನೋಡಿ ವಾಶ್ರೂಮ್ ಕಡೆ ಹೋಗ್ತಾನೆ. ತಕ್ಷಣವೇ ಹಿಂದಿನಿಂದ ಸುಮೇಧ್ ಅಂತ ಕರೀತಾಳೆ. ನನಗೆ ನಿನ್ನ ಫೋನ್ ಬೇಕು. ಏನು ಮಾತಾಡದೆ ತನ್ನ ಫೋನ್ ಲಾಕ್ ತೆಗೆದು ಅವಳ ಕೈ ಕೊಡ್ತಾನೆ. ಏನು ಕೇಳಿದ ಕೂಡಲೇ ಅಷ್ಟು ಸುಲಭವಾಗಿ ನಿನ್ನ ಫೋನ್ ಕೊಟ್ಬಿಟ್ಟೆ? ಅವಳ ಕೆನ್ನೆ ಮೇಲೆ ಮುತ್ತಿಟ್ಟು, ಹ್ಞೂ, ಯಾಕಂದರೆ ನನಗೆ ಗೊತ್ತು ನಿನ್ನ ಮೊಬೈಲ್ ಫೋನ್ ಕೆಫೆಯಲ್ಲೇ ಮರೆತು ಬಂದಿದೀಯಾ ಅಂತ. ಆದರೆ ಇನ್ನೊಂದು ವಿಷಯ, ಆ ಕಬೀರ್ಗೆ ಫೋನ್ ಮಾಡಬೇಡ ಅಂತಾನೆ ಸುಮೇಧ್. ಆ ಮಾತಿಗೆ ಅವಳ ಕಡೆ ನೋಡಿ ವಾಶ್ರೂಮ್ಗೆ ಹೋಗ್ಬಿಡ್ತಾನೆ ಸುಮೇಧ್. ಸುಮೇಧ್ ವಾಶ್ ಬೇಸಿನ್ ಹತ್ರ ನಿಂತು ಕನ್ನಡಿಯಲ್ಲಿ ನೋಡ್ತಾ, ನಿಜವಾದ ಆಟ ಶುರು. ಹೌದು KS, ನನಗೇನು ಬೇಕೋ ಅದನ್ನು ನಾನು ಪಡ್ಕೊಳ್ತೀನಿ, ಕಾದ್ ನೋಡು, ಜಸ್ಟ್ ವೆಯ್ಟ್ ಆ್ಯಂಡ್ ವಾಚ್ ಅಂತ ಏನು ಯೋಚಿಸಿದ ತಕ್ಷಣ ಅವನ ಮುಖದಲ್ಲಿ ಒಂದು ರೀತಿಯ ನಗು ಬಂದು ಸೇರುತ್ತೆ. ಕತೆ ಮುಂದುವರಿಯುತ್ತೆ. Thank you. ಹೆಚ್ಚಿನ ವಿಡಿಯೋಗಾಗಿ ಪ್ರತಿಲಿಪಿಯಲ್ಲಿ ಹೋಗಿ ಓದಿ.